ನಾವು 30 ಇಯರ್ಸ್ ಅಂದ್ರೆ ಒಂದು ಟೆನ್ಷನ್ ಲೈಫ್ ಅಂತೀವಿ, 60 ಇಯರ್ಸ್ ಅಂದ್ರೆ ಒಂದು ಪೆನ್ಷನ್ ಲೈಫ್ ಅಂತ ಹೇಳ್ತೀವಿ. ಸೊ 30 ಇಯರ್ಸ್ ಅಲ್ಲಿ ಪೆನ್ಷನ್ ತಗೊಳ್ಳೋ ತರ ಒಂದು ದಾರಿ ತೋರಿಸ್ತಾವ್ರೆ. 60 ಇಯರ್ಸ್ ಅಲ್ಲಿ ಪೆನ್ಷನ್ ಪ್ಲಸ್ ಅದಕ್ಕೆ ಇಂಟ್ರೆಸ್ಟ್ ತಗೊಳ್ಳೋ ತರ ಹೇಳ್ತಿದ್ದಾರೆ. ಎಲ್ಲರೂ ಸಾಲ ಕೊಡಕ್ಕೆ ರೆಡಿ ಇರ್ತಾರೆ, ದುಡ್ಡು ಮಾಡ್ಕೊಡಕ್ ದಾರಿ ಯಾರು ಹೇಳ್ಕೊಡಲ್ಲ. ಕಲಿಯಕ್ಕೆ ಮತ್ತೆ ದುಡ್ಡು ಮಾಡಕ್ಕೆ ಬಂದು ಕಲೀಲಿ ಅಂತ ಇಷ್ಟಪಡ್ತೀನಿ ಸರ್.
ನಮ್ಮ TD ಅಕಾಡೆಮಿಗೆ ಹೋಗಿ ಕೋರ್ಸಸ್ಸನ್ನು ತಗೊಂಡು ಅರ್ಥ ಮಾಡಿಕೊಂಡು ಹಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ masthmagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ಭಾರತದ ದಿಗ್ಗಜ ಕಂಪನಿ ಟಾಟಾ ಇದೀಗ ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಡೀಲ್ ಸೈನ್ ಹಾಕಿದೆ. ಜಗತ್ತಿನ ದೊಡ್ಡ ವಿಮಾನ ತಯಾರಿಕಾ ಕಂಪನಿ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಜೊತೆಗೆ ಭಾರತದಲ್ಲಿ ವಿಮಾನಗಳನ್ನು ತಯಾರಿಸುವ ಒಪ್ಪಂದಕ್ಕೆ ಕೈಜೋಡಿಸಿದೆ. ವಿಶ್ವದ ಮಿಲಿಟರಿ ವರ್ಕ್ ಹಾರ್ಸ್ ಅಂತ ಕರೆಸಿಕೊಳ್ಳೋ C-130J super Hercules ವಿಮಾನಗಳನ್ನು ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಹಾಗೂ ಅಸೆಂಬಲ್ ಮಾಡೋಕೆ ಡೀಲ್ ಮಾಡಿಕೊಳ್ಳಲಾಗಿದೆ. ಸ್ನೇಹಿತರೆ, ಈ C-130J ವಿಶ್ವಾದ್ಯಂತ ಮಿಲಿಟರಿ ಸರಕು ಸಾಗಾಣಿಕೆಯಲ್ಲಿ ದೊಡ್ಡ ಹೆಸರನ್ನ ಮಾಡಿದೆ. ಅತ್ಯಂತ ಎತ್ತರದ ಪ್ರದೇಶಗಳಲ್ಲಿ ಪ್ರತಿಕೂಲ ಹವಾಮಾನದಲ್ಲೂ ಕೂಡ ಇವು ಯುದ್ಧ ಭೂಮಿಗೆ ಸೈನಿಕರನ್ನ, ಯುದ್ಧ ಸಾಮಗ್ರಿಯನ್ನ ತಲುಪಿಸುವ ಸಾಮರ್ಥ್ಯ ಹೊಂದಿವೆ. ಶೋಧ ಕಾರ್ಯ, ನೆರವು ಹೀಗೆ ಎಲ್ಲ ಕಡೆಗೂ ಯೂಸ್ ಆಗುತ್ತೆ. ಹೀಗಾಗಿ ಅಮೆರಿಕ ಸೇರಿದ ಹಾಗೆ 23 ರಾಷ್ಟ್ರಗಳು ಇದನ್ನು ಬಳಸ್ತಾ ಇವೆ. ನಮ್ಮ ವಾಯುಪಡೆ 2011ರಿಂದ ಈ ವಿಮಾನಗಳನ್ನು ಬಳಸ್ತಾ ಇದೆ. ಈಗ ಭಾರತದ ಮೀಡಿಯಂ ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ MTA ಪ್ರೋಗ್ರಾಂಗೆ ಈ ವಿಮಾನಗಳನ್ನು ಮಾಡಿಕೊಡೋಕೆ ಎರಡು ಕಂಪನಿಗಳು ಈಗ ಕೈ ಜೋಡಿಸಿವೆ. ಅಲ್ಲದೆ C-130J super Hercules ವಿಮಾನಗಳಿಗೆ ಭಾರತದಲ್ಲಿ MRO ಫೆಸಿಲಿಟಿಯನ್ನು ನಿರ್ಮಾಣ ಮಾಡೋಕ್ಕೂ ಕೂಡ ಮುಂದಾಗಿವೆ. MRO ಅಂದರೆ ಮೇಂಟೆನೆನ್ಸ್, ರಿಪೇರ್ ಮತ್ತು ಓವರಾಲ್ ಫೆಸಿಲಿಟಿ ಅಂತ ಅರ್ಥ. ಈ ಫೆಸಿಲಿಟಿ ಮೂಲಕ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ಒಟ್ಟು 23 ರಾಷ್ಟ್ರಗಳಲ್ಲಿರೋ C-130J ಫ್ಲೀಟ್ಗೆ ಭಾರತ ರಿಪೇರ್ ಮತ್ತು ಮೇಂಟೆನೆನ್ಸ್ನ ಸರ್ವಿಸ್ ಕೊಡೋಕೆ ಸಾಧ್ಯ ಆಗುತ್ತೆ. ಅಂದಹಾಗೆ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಇತ್ತೀಚೆಗೆ ಅಮೆರಿಕಾಗೆ ಭೇಟಿ ಕೊಟ್ಟಾಗ ಈ ಮಹತ್ವದ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿತ್ತು. ಈ ಮೂಲಕ ಭಾರತ ಮತ್ತು ಅಮೆರಿಕದ ಸ್ಟ್ರಾಟಜಿಕ್ ಸಂಬಂಧದಲ್ಲಿ ಮಹತ್ವದ ಹೆಜ್ಜೆ ಇದು. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಅಮೆರಿಕನ್ ಕಂಪನಿಗಳು ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಬಂದಾಗ ಟಾಟಾವನ್ನೇ ಪ್ರಿಫರ್ ಮಾಡ್ತಿರೋದು ಜಾಸ್ತಿ ಆಗ್ತಾ ಇದೆ, ಅಥವಾ ಟಾಟಾ ಆ ಡೀಲ್ಗಳನ್ನು ಗೆಲ್ಲುವಲ್ಲಿ ಯಶಸ್ವಿ ಆಗ್ತಾ ಇದೆ. ಈಗ ಆಲ್ರೆಡಿ ಟಾಟಾ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ಗೆ ಯುದ್ಧ ವಿಮಾನಗಳ ಬಾಲ, ರೆಕ್ಕೆ ಎಲ್ಲ ಮಾಡಿಕೊಡ್ತಾ ಇದೆ. ಫೈಟರ್ ಜೆಟ್ಗಳಿಗೂ ಕೂಡ ಕೆಲಸ ಮಾಡ್ತಾ ಇದೆ. ಸೇಮ್ ಟೈಮ್ ಅದೇ ಅಮೆರಿಕದ ಈ ಲಾಕ್ಹೀಡ್ ಮಾರ್ಟಿನ್ನ ರೈವಲ್ ಕಂಪನಿಯಾದ ಬೋಯಿಂಗು ಟಾಟಾ ಕೆಲಸ ಮಾಡ್ತಿದೆ. ಅಪಾಚೆ ಹೆಲಿಕಾಪ್ಟರ್ಗಳಿಗೆ ಮೇನ್ ಬಾಡಿಯನ್ನೇ ಮಾಡಿಕೊಡ್ತಾ ಇದೆ. ಇದಕ್ಕೆ ಫ್ಯೂಸಲಾಜ್ ಅಂತಾರೆ. ಮತ್ತೊಂದು ಕಡೆ ಐಫೋನ್ ಮೇಕರ್ ಆಪಲ್ ಕೂಡ ಟಾಟಾವನ್ನೇ ಪ್ರಿಫರ್ ಮಾಡಿದೆ. ಭಾರತದಲ್ಲಿ ಐಫೋನ್ಗಳನ್ನು ಅಸೆಂಬಲ್ ಮಾಡೋದಕ್ಕೂ ಟಾಟಾನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೆ ಐಫೋನ್ಗಳನ್ನು ರಿಟೇಲ್ ಮಾರಾಟ ಮಾಡೋಕ್ಕೂ ಟಾಟಾ ಜೊತೆ ಆಪಲ್ಗೆ ಅಗ್ರಿಮೆಂಟ್ ಆಗಿದೆ. ಟಾಟಾ ಈಗ ದೇಶದಾದ್ಯಂತ ಟ್ರೈಬ್ ರಿಟೇಲ್ ಔಟ್ಲೆಟನ್ನು ತನ್ನ ಕ್ರೋಮಾ ಬ್ರ್ಯಾಂಡ್ ಮೂಲಕ ಓಪನ್ ಮಾಡೋಕೆ ಶುರು ಮಾಡಿಬಿಟ್ಟಿದೆ. ಸದ್ಯ ಅಮೆರಿಕ ಭೇಟಿಯಲ್ಲಿರೋ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮೀಸಲಾತಿ ರದ್ದುಗೊಳಿಸೋ ಕುರಿತು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಭಾರತ ನ್ಯಾಯಯುತವಾದ ಸ್ಥಳವಾದಾಗ ಅಥವಾ ಉತ್ತಮ ಸ್ಥಿತಿಯನ್ನು ತಲುಪಿದಾಗ ಮೀಸಲಾತಿ ರದ್ದು ಮಾಡೋ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಸದ್ಯ ಭಾರತ ಆ ಸ್ಥಿತಿಯಲ್ಲಿಲ್ಲ, ಮುಂದೆ ನೋಡೋಣ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ, ಬಿಜೆಪಿ ಎಲ್ಲ ಕಡೆಯಿಂದ ಖಂಡನೆ ವ್ಯಕ್ತ ಆಗಿದೆ. ಮಾಯಾವತಿ ಹಲವು ವರ್ಷಗಳಿಂದ ಮೀಸಲಾತಿ ಕೊನೆಗೊಳಿಸೋಕೆ ಕಾಂಗ್ರೆಸ್ ಪಿತೂರಿ ನಡೆಸ್ತಿರೋದು ಸ್ಪಷ್ಟವಾಗಿದೆ. ಹೀಗಾಗಿ ರಾಹುಲ್ ಗಾಂಧಿ ಡ್ರಾಮಾ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅಂತ ಬಿಎಸ್ಪಿಯ ಮಾಯಾವತಿ ಕಿಡಿಕಾರಿದ್ದಾರೆ. ಇದೇ ವೇಳೆ ಭಾರತದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ರಾಹುಲ್ ಗಾಂಧಿ ಇನ್ನೊಂದು ಹೇಳಿಕೆ ಕೊಟ್ಟು ಅದನ್ನೂ ವಿವಾದಕ್ಕೆ ಕಾರಣ ಆಗಿದೆ. ಭಾರತದಲ್ಲಿ ಸಿಖ್ಖರಿಗೆ ಪೇಟ ಧರಿಸೋಕೆ ಬಿಡದೇ ಇರಬಹುದು, ಖಡ್ಗ ಹಾಕೋಕೆ ಗುರುದ್ವಾರಕ್ಕೆ ಹೋಗೋಕೆ ಅನುಮತಿ ಸಿಗದೇ ಇರಬಹುದು, ಆ ರೀತಿ ಫೈಟ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಅಂದರೆ ಬಿಜೆಪಿ RSSನಿಂದ ಈ ರೀತಿಯಲ್ಲಿ ಆಗ್ತಿದೆ ಅನ್ನೋ ಅರ್ಥದಲ್ಲಿ ಇಂಡೈರೆಕ್ಟ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸಿಖ್ಖರಷ್ಟೇ ಅಲ್ಲ, ಎಲ್ಲ ಧರ್ಮದವರಿಗೂ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿಯಿಂದ ಭಾರಿ ಆಕ್ರೋಶ ಕೇಳಿಬಂದಿದೆ. 1984ರಲ್ಲಿ ದಿಲ್ಲಿಯಲ್ಲಿ 3000 ಸಿಖ್ಖರ ಹತ್ಯಾಕಾಂಡ ಮಾಡಲಾಯಿತು. ಅವರ ಪೇಟವನ್ನು ತೆಗೆದು ಗಡ್ಡವನ್ನು ಬೋಳಿಸಿ ದಾಳಿ ಮಾಡಿದ್ರಿ. ಆಗ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಿದ್ರ ಬಗ್ಗೆ ರಾಹುಲ್ ಗಾಂಧಿ ಮೆನ್ಷನ್ನೇ ಮಾಡಿಲ್ವಲ್ಲ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಏನೋ ಕಳೆದೆರಡು ವರ್ಷ ಹೊತ್ತಿ ಉರಿದಿದ್ದ ಈಶಾನ್ಯ ರಾಜ್ಯ ಮಣಿಪುರ ಸ್ವಲ್ಪ ಕಾಲ ತಣ್ಣಗಾಗಿತ್ತು. ಆದರೆ ಈಗ ಮತ್ತೆ ಭುಗಿಲೆದ್ದಿದೆ. ಸುಧಾರಿತ ರಾಕೆಟ್ ಡ್ರೋನ್ ದಾಳಿಗಳು ನಡೀತಾ ಇವೆ. ಇದರ ನಡುವೆ ಈಗ ಬಾಂಗ್ಲಾ ಮಾದರಿ ಭಾರಿ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟಿಸಿದ್ದಾರೆ. ರಾಜಭವನಕ್ಕೆ ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾರೆ, ಪೊಲೀಸರೊಂದಿಗೆ ಬಡಿದಾಡಿದ್ದಾರೆ. ಹೀಗಾಗಿ ಮತ್ತೆ ಮಣಿಪುರದಲ್ಲಿ ಕರ್ಫ್ಯೂ ಜಾರಿಯಾಗಿದೆ, ಇಂಟರ್ನೆಟ್ ಶಟ್ ಡೌನ್ ಆಗಿದೆ. ಅಂದಹಾಗೆ ಸೆಪ್ಟೆಂಬರ್ ಆರಂಭದಿಂದ ಮಣಿಪುರದಲ್ಲಿ ಮತ್ತೆ ಹಿಂಸಾಚಾರ ಶುರುವಾಗಿತ್ತು. 10 ದಿನಗಳಲ್ಲಿ 11 ಜನ ಬಲಿಯಾಗಿದ್ರು. ಭಾನುವಾರ ರಾತ್ರಿ ಕುಕಿ ಸಮುದಾಯಕ್ಕೆ ಸೇರಿದ ಮಾಜಿ ಸೈನಿಕರೊಬ್ಬರು ಮೈತೇಯಿ ಪ್ರಾಬಲ್ಯದ ಊರಿಗೆ ಹೋಗಿದ್ರು. ಆಗ ಅಲ್ಲಿನ ಜನ ಅವ್ರ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದಿರೋ ವಿದ್ಯಾರ್ಥಿ ಸಂಘಟನೆಗಳು ಮಣಿಪುರದಾದ್ಯಂತ ಪ್ರತಿಭಟಿಸ್ತಾ ಇವೆ. ಸರ್ಕಾರ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ರು. ಯೂನಿಫಾರ್ಮ್ನಲ್ಲಿ ಬಂದು ಇಂಫಾಲ್ನಲ್ಲಿರೋ ಮಣಿಪುರದ ರಾಜಭವನದ ಮುಂದೆನೇ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಅಸ್ಸಾಂ ರೈಫಲ್ಸ್ನ ವಾಪಸ್ ಕರ್ಕೊಳ್ಳಿ, ರಾಜ್ಯದ ಭದ್ರತಾ ಸಲಹೆಗಾರರನ್ನ ಕರ್ತವ್ಯದಿಂದ ತೆಗೆದುಹಾಕಿ ಹಾಗೂ ಯೂನಿಫೈಡ್ ಕಮಾಂಡ್ನ ಕಂಟ್ರೋಲನ್ನು ಮಣಿಪುರ ಸರ್ಕಾರಕ್ಕೆ ಟ್ರಾನ್ಸ್ಫರ್ ಮಾಡಿ ಅಂತ ಕೂಡ ಒತ್ತಾಯ ಮಾಡಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಹೀಗಾಗಿ ಇದೀಗ ಇಂಫಾಲ್ ಈಸ್ಟ್, ಇಂಫಾಲ್ ವೆಸ್ಟ್ ಜಿಲ್ಲೆಗಳಲ್ಲಿ ಸೇರಿ 3 ಜಿಲ್ಲೆಗಳಲ್ಲಿ ಕರ್ಫ್ಯೂ ಹಾಕಲಾಗಿದೆ. 5 ದಿನಗಳವರೆಗೆ ಇಂಟರ್ನೆಟ್ ಶಟ್ ಡೌನ್ ಮಾಡಲಾಗಿದೆ, ಇಂಟರ್ನೆಟ್ ಬಂದ್ ಮಾಡಲಾಗಿದೆ. ಮಣಿಪುರ ಮತ್ತೆ ಧಗ ಧಗ ಅಂತ ಇದೆ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದ ಸಂಬಂಧ ದೊಡ್ಡ ಬೆಳವಣಿಗೆಯಾಗಿದೆ. ಮಾಜಿ ಸಚಿವ ನಾಗೇಂದ್ರ ವಿರುದ್ಧ ಇಡಿ 82ನೇ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ಈ ಸಂಪೂರ್ಣ ಹಗರಣದ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದೆ. ನಾಗೇಂದ್ರ ಸೇರಿ 5 ಆರೋಪಿಗಳ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಕೆಯಾಗಿತ್ತು. ನಾಗೇಂದ್ರ ಆದೇಶದಂತೆ 187 ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಂತ ಇಡಿ ಹೇಳಿದೆ. ಹೈದರಾಬಾದ್ನಲ್ಲಿದ್ದ ಮಧ್ಯವರ್ತಿ ಸತ್ಯನಾರಾಯಣ ವರ್ಮಾ ಜೊತೆ ನಾಗೇಂದ್ರಗೆ ಕಾಂಟ್ಯಾಕ್ಟ್ ಇತ್ತು. ಇದರಲ್ಲಿ 21 ಕೋಟಿ ಹಣವನ್ನು ಲೋಕಸಭಾ ಚುನಾವಣೆಗೆ ಯೂಸ್ ಮಾಡಿದ್ದಾರೆ. ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ಆರೋಪವನ್ನು ಮಾಡಲಾಗಿದೆ. ಇನ್ನು ಹರಿಯಾಣದಲ್ಲಿ ವಿಧಾನಸಭಾ ಚುನಾವಣೆ ಕಾವೇರುತ್ತಾ ಇದ್ದು, ಇದೀಗ ಬಿಜೆಪಿ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಇದರಲ್ಲಿ ಒಟ್ಟು 21 ಅಭ್ಯರ್ಥಿಗಳ ಹೆಸರನ್ನ ಘೋಷಿಸಿದೆ. ಕುಸ್ತಿಪಟು ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ವಿನೇಶ್ ಫೋಗಟ್ ವಿರುದ್ಧ ಸ್ಪರ್ಧಿಸೋಕೆ ಜುಲಾನಾ ವಿಧಾನಸಭಾ ಕ್ಷೇತ್ರದಿಂದ ಯೋಗೇಶ್ ಬೈರಾಗಿರನ್ನ ಫೀಲ್ಡ್ಗೆ ಬಿಜೆಪಿ ಇಳಿಸಿದೆ. ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ ತಂದಿರೋ ಮೂಡಾ ಹಗರಣದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಮೂಡಾ ಆಯುಕ್ತರ ನಿವಾಸದಲ್ಲಿದ್ದ ಸಿಸಿಟಿವಿ ಡಿವಿಆರ್ ನಾಪತ್ತೆಯಾಗಿದೆ. ಕರ್ತವ್ಯ ಲೋಪ ಅಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಸಸ್ಪೆಂಡ್ ಆಗಿರೋ ಜಿಟಿ ದಿನೇಶ್ ಕುಮಾರ್ ವಾಸವಿದ್ದ ಆಯುಕ್ತರ ನಿವಾಸದಲ್ಲಿ ಈ ರೀತಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಮೂಡಾ ಹೊಸ ಆಯುಕ್ತ ರಘುನಂದನ್, ಮೂಡಾ ಕಟ್ಟಡ ನಿರ್ವಹಣೆ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟಿದ್ದೇನೆ. ಅಲ್ಲಿದ್ದ ಸಿಸಿ ಕ್ಯಾಮೆರಾ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅಧಿಕಾರಿಗಳಿಗೆ ಮಾಹಿತಿ ಕೇಳಿದ್ದೀನಿ, 2 ದಿನಗಳಲ್ಲಿ ಮಾಹಿತಿ ತರಿಸ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಗೊತ್ತಿಲ್ಲ, ಇನ್ಯಾರಿಗೋ ಕೇಳಿ ಹೇಳ್ತೀವಿ ಅಂತಾರೆ. ಇದೆಲ್ಲ ಗೊತ್ತಿರೋದೇ, ಮಾಹಿತಿ ಕೇಳಿ ಹೇಳೋದ್ರದ್ದು ಕತೆ ಏನು ಅಂತ. ಟ್ರೈನಿ ಡಾಕ್ಟರ್ ಅತ್ಯಾಚಾರ ಮತ್ತು ಹತ್ಯೆ ಕೇಸ್ನಲ್ಲಿ ಕಲ್ಕತ್ತಾದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ. ಸುಪ್ರೀಂ ಕೋರ್ಟ್ ಕೊಟ್ಟಿರೋ ನಿರ್ದೇಶನವನ್ನು ಧಿಕ್ಕರಿಸಿ ಜೂನಿಯರ್ ಡಾಕ್ಟರ್ಸ್ ಪ್ರತಿಭಟನೆಯನ್ನು ಮುಂದುವರೆಸಿದ್ದಾರೆ. ನಮ್ಮ ಬೇಡಿಕೆಗಳು ಇನ್ನೂ ಈಡೇರಿಲ್ಲ, ಹಾಗಾಗಿ ನಾವು ನಮ್ಮ ಕರ್ತವ್ಯಕ್ಕೆ ವಾಪಸ್ ಹೋಗಲ್ಲ ಅಂತ ಹೇಳಿದ್ದಾರೆ. ಹಾಗೆ ಬಂಗಾಳದ ಆರೋಗ್ಯ ಕಾರ್ಯದರ್ಶಿ ಹಾಗೂ ಆರೋಗ್ಯ ಶಿಕ್ಷಣ ನಿರ್ದೇಶಕರು ರಾಜೀನಾಮೆ ಕೊಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅಂದಹಾಗೆ ಸೆಪ್ಟೆಂಬರ್ 9ನೇ ತಾರೀಕು ಸುಪ್ರೀಂ ಕೋರ್ಟ್ ಪ್ರತಿಭಟಿಸ್ತಾ ಇರೋ ಎಲ್ಲ ಡಾಕ್ಟರ್ಗಳು ಸೆಪ್ಟೆಂಬರ್ 10ರ 5 ಗಂಟೆ ಒಳಗಡೆ ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆದರೆ ಡಾಕ್ಟರ್ಗಳು ನಾವು ಡೆಡ್ಲೈನ್ ಕೊಡ್ತೀವಿ 5 ಗಂಟೆವರೆಗೆ ಅಂತ ಹೇಳಿದರು. ಆದರೆ ಯಾವುದೇ ಕ್ರಮ ಆಗಿಲ್ಲ, ಪ್ರತಿಕ್ರಿಯೆ ಬಂದಿಲ್ಲ ಅಂತ ಪ್ರತಿಭಟನೆ ಮುಂದುವರಿಸ್ತೀವಿ, ಸುಪ್ರೀಂ ಕೋರ್ಟ್ ಏನಾದರೂ ಹೇಳಿ ನಾವು ಕೇಳಲ್ಲ, ನಾವು ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಧಿಕ್ಕರಿಸಿ ಪ್ರತಿಭಟಿಸ್ತಾ ಇದ್ದಾರೆ. ಸಾಲು ಸಾಲು ಸಂಕಷ್ಟಗಳನ್ನ, ಆರೋಪಗಳನ್ನ ಫೇಸ್ ಮಾಡ್ತಿರೋ ಸೆಬಿ ಮುಖ್ಯಸ್ಥೆ ಮಾಧವಿ ಪುರಿ ಬುಚ್ ವಿರುದ್ಧ ಇದೀಗ ಕಾಂಗ್ರೆಸ್ ಹೊಸ ಆರೋಪ ಮಾಡಿದೆ. ಮಹೀಂದ್ರಾ ಅಂಡ್ ಮಹೀಂದ್ರಾ ಗ್ರೂಪ್ನಿಂದ 2019ರಿಂದ 21ರ ಅವಧಿಯಲ್ಲಿ ಮಾಧವಿ ಬುಚ್ರ ಹಸ್ಬೆಂಡ್ ಧವಲ್ ಬುಚ್ ವೈಯಕ್ತಿಕವಾಗಿ 4.78 ಕೋಟಿ ರೂಪಾಯಿ ಹಣವನ್ನು ಪಡೆದಿದ್ದಾರೆ ಅಂತ ಆರೋಪಿಸಿದೆ. ಈ ಆರೋಪವನ್ನು ಮಹೀಂದ್ರಾ ಗ್ರೂಪ್ ನಿರಾಕರಿಸಿದೆ. ತಪ್ಪು ಹಾಗೂ ದಾರಿ ತಪ್ಪಿಸುವ ಆರೋಪ ಅಂತ ಮಹೀಂದ್ರಾ ಗ್ರೂಪ್ ಹೇಳಿದೆ. ಕುಡಿದ ಮತ್ತಲ್ಲಿ ಆಡಿ ಕಾರನ್ನ ಬೇಕಾಬಿಟ್ಟಿ ಓಡಿಸಿ ರಸ್ತೆ ಬದಿಯಲ್ಲಿದ್ದ ಹಲವಾರು ವಾಹನಗಳಿಗೆ ಡಿಕ್ಕಿ ಹೊಡೆದು ಇಬ್ಬರ ಬಲಿ ಪಡೆದಿರುವ ಘಟನೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಆಗಿದೆ. ಈ ಕಾರ್ನಲ್ಲಿ ಮಹಾರಾಷ್ಟ್ರ ಬಿಜೆಪಿ ಮುಖ್ಯಸ್ಥ ಚಂದ್ರಶೇಖರ್ ಬಾವಂಕುಲೇರ ಮಗ ಸಂಕೇತ್ ಹಾಗೂ ಆತನ ಇಬ್ಬರು ಸ್ನೇಹಿತರಿದ್ರು ಅಂತ ಹೇಳಲಾಗ್ತಿದೆ. ಘಟನೆ ನಡೆದ ಬಳಿಕ ಸಂಕೇತ್ ಎಸ್ಕೇಪ್ ಆಗಿದ್ದು, ಆತನ ಸ್ನೇಹಿತರಾದ ಅರ್ಜುನ್ ಮತ್ತು ರೋನಿತ್ರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇವರಿಬ್ಬರ ಮೆಡಿಕಲ್ ಟೆಸ್ಟ್ ನಡೆಸಿದ್ದು ಮದ್ಯ ಸೇವಿಸಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಇನ್ನು ಪರಾರಿಯಾಗಿರೋ ಚಂದ್ರಶೇಖರ್ ವಾವಂಕೆಲೆರ ಮಗನ ಹೆಸರಲ್ಲಿ ಈ ಆಡಿ ಕಾರ್ ರಿಜಿಸ್ಟರ್ ಆಗಿದ್ದು, ಈತನನ್ನ ವಿಚಾರಣೆಗೆ ಕರೆಸಿದ್ದೇವೆ, ಇದನ್ನ ಮೆಡಿಕಲ್ ಟೆಸ್ಟ್ ನಡೆಸಬೇಕಾಗಿದೆ ಅಂತ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬರಡಾಗಿದ್ದ ನದಿಯೊಂದಕ್ಕೆ ಜನನೇ ಸೇರಿಕೊಂಡು ಮತ್ತೆ ಜೀವ ತುಂಬಿದ ಸ್ಫೂರ್ತಿದಾಯಕ ಕೆಲಸ ಯುಪಿಯಲ್ಲಿ ಆಗಿದೆ. ಪ್ರತಾಪ್ಗಢ ಜಿಲ್ಲೆಯಲ್ಲಿ ಅಲ್ಲಿನ 20 ಹಳ್ಳಿಗಳಿಗೆ ಸೇರಿರೋ ಸುಮಾರು 30,000ಕ್ಕೂ ಅಧಿಕ ಮಂದಿ 10 ತಿಂಗಳ ಶ್ರಮ ಹಾಕಿ ಸಕರ್ಣಿ ಅನ್ನೋ ನದಿಗೆ ಜೀವ ಕಳೆಯನ್ನು ತುಂಬಿದ್ದಾರೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿಯ ಕಿಸಾನ್ ವಿಂಗ್ನ ಅಧ್ಯಕ್ಷರಾದ 56 ವರ್ಷದ ತಾರ್ಲೋಚನ್ ಸಿಂಗ್ರನ್ನ ಪಂಜಾಬ್ನ ಖನ್ನಾದಲ್ಲಿ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ.
ಜಮ್ಮು ಕಾಶ್ಮೀರದ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ನಿಯೋಜಿಸಲಾಗಿರೋ ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಮಹಿಳಾ ಅಧಿಕಾರಿ ಮೇಲೆ ಅತ್ಯಾಚಾರ ಎಸಗಿರೋ ಆರೋಪದ ಮೇಲೆ ಜಮ್ಮು ಕಾಶ್ಮೀರದ ಪೊಲೀಸರು ವಾಯುಪಡೆಯ ಅಧಿಕಾರಿ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಏನೋ ಕಮ್ಯುನಿಸ್ಟ್ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿರೋ 72 ವರ್ಷದ ಸೀತಾರಾಮ್ ಯೆಚೂರಿ ಇದೀಗ ದಿಲ್ಲಿಯ ಏಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತೀವ್ರ ಉಸಿರಾಟ ಸಮಸ್ಯೆಯಿಂದ ಬಳಲ್ತಾ ಇರೋ ಇವರಿಗೆ ಸದ್ಯ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ ಸಿಪಿಎಂ ಹೇಳಿಕೆ ರಿಲೀಸ್ ಮಾಡಿದೆ. ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸರಿಯಾದ ಉದ್ಯೋಗನೂ ಇಲ್ಲದೆ, ವೇತನ ಕೂಡ ಇಲ್ಲದೆ ಭಾರತದ ಕಾರ್ಮಿಕರು ಇಸ್ರೇಲ್ನಿಂದ ವಾಪಸ್ಸಾಗ್ತಿರೋ ಸುದ್ದಿ ವರದಿಯಾಗಿದೆ. ಗಾಜಾ ಯುದ್ಧ ಆರಂಭವಾದಾಗಿನಿಂದ 1 ಲಕ್ಷಕ್ಕೂ ಅಧಿಕ ಪ್ಯಾಲೆಸ್ತೀನಿ ಕಾರ್ಮಿಕರಿಗೆ ಕೆಲಸ ಮಾಡದಂತೆ ಇಸ್ರೇಲ್ ನಿರ್ಬಂಧ ಹೇರಿತ್ತು. ಇದರ ಬದಲಾಗಿ ನೆತನ್ಯಾಹು ಸರ್ಕಾರ ಭಾರತದಿಂದ ಕಾರ್ಮಿಕರನ್ನ ಕರೆಸೋ ಪ್ಲಾನ್ ಹಾಕೊಂಡಿತ್ತು. ಉತ್ತರ ಪ್ರದೇಶ, ಹರಿಯಾಣ, ಬಿಹಾರ ಮತ್ತು ದಕ್ಷಿಣ ಭಾರತದಿಂದ ಸಾವಿರಾರು ಕಟ್ಟಡ ಕಾರ್ಮಿಕರು ಇಸ್ರೇಲಿಗೆ ಹೋಗಿದ್ರು. ಆದ್ರೀಗ ಅಲ್ಲಿನ ಉದ್ಯಮಗಳು ಭಾರತದ ಕಾರ್ಮಿಕರಲ್ಲಿ ಸ್ಕಿಲ್ಲೇ ಇಲ್ಲ, ಕೌಶಲ್ಯತೆ ಇಲ್ಲ, ಕಾರ್ಯಕ್ಷಮತೆ ಕೂಡ ಇಲ್ಲ ಅಂತ ಅವ್ರನ್ನ ಬೇರೆ ಕೈಗಾರಿಕೆಗಳಲ್ಲಿ ದುಡಿಸ್ಕೊಳ್ತಿದ್ದಾರೆ. ಬಹಳ ಜನಕ್ಕೆ ನೆಟ್ಟಗೊಂದು ಸುತ್ತಿಗೆ ಹಿಡಿಯೋಕ್ಕೂ ಗೊತ್ತಿಲ್ಲ ಅಂತ ಇಸ್ರೇಲಿಗಳು ಅಪಹಾಸ್ಯ ಮಾಡ್ತಿದ್ದಾರೆ. ಆರಂಭದಲ್ಲಿ 1,90,000 ವೇತನ ಕೊಡ್ಲಾಗ್ತಾ ಇತ್ತು. ಆದ್ರೀಗ ಕೆಲಸ ಬರಲ್ಲ ಅಂತ ಕಡಿಮೆ ಹಣಕ್ಕೆ ದುಡಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಬಹಳ ಜನ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ. 5,000 ಜನರಲ್ಲಿ ಈಗ ಆಲ್ರೆಡಿ 600 ಜನ ಭಾರತಕ್ಕೆ ವಾಪಸ್ ಆಗಿದ್ದಾರೆ. ವಾರದ ಎರಡನೇ ಸೆಷನ್ನಲ್ಲೂ ಭಾರತದ ಷೇರುಪೇಟೆ ಲಾಭ ಮಾಡಿಕೊಳ್ಳೋದನ್ನ ಕಂಟಿನ್ಯೂ ಮಾಡಿದೆ. ಮುಂದಿನ ವಾರ ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಕಡಿತ ಮಾಡುತ್ತೆ, ಅದರ ಪರಿಣಾಮ ಷೇರುಪೇಟೆ ಮೇಲೆ ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮತ್ತೆ ಬೈಯಿಂಗ್ ಶುರುವಾಗಿದೆ. IT ಮತ್ತು ಫಾರ್ಮಾ ಸ್ಟಾಕ್ಗಳು ಹೆಚ್ಚಿನ ಲಾಭ ಮಾಡಿಕೊಂಡಿವೆ. ಅದರಲ್ಲೂ ಕೂಡ ಚೀನಿ ಕಂಪನಿಗಳ ಮೇಲೆ ಅಮೆರಿಕ ಗದಾ ಪ್ರಹಾರ ಮಾಡೋಕೆ ಬಿಲ್ ತಂದಿದೆ ಅಲ್ಲಿ. ಅದರಿಂದ ಭಾರತದ ಕಂಪನಿಗಳಿಗೆ ಲಾಭ ಆಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಭಾರತದ ಫಾರ್ಮಾ ಕಂಪನಿಗಳಿಗೆ ಬೂಸ್ಟ್ ಸಿಕ್ಕಿದೆ. ಹಾಗೆ ವಿದೇಶಿ ಹೂಡಿಕೆದಾರರು ಭಾರತದ IT ಸ್ಟಾಕ್ಗಳ ಮೇಲೆ ಜಾಸ್ತಿ ಹೂಡಿಕೆ ಮಾಡಿದ್ದಾರೆ. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಸೆನ್ಸೆಕ್ಸ್ ಬರೋಬ್ಬರಿ 361 ಪಾಯಿಂಟ್ಸ್ ಮೇಲಕ್ಕೆ ಹೋಗಿ 81,921ಕ್ಕೆ, ನಿಫ್ಟಿ 104 ಪಾಯಿಂಟ್ಸ್ ಮೇಲಕ್ಕೆ ಹೋಗಿ 25,041ಕ್ಕೆ ರೀಚ್ ಆಯಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 ಪೈಸೆ ಡೌನ್ ಆಗಿ 83 ರೂಪಾಯಿ 97 ಪೈಸೆ ಆಯಿತು. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 212 ರೂಪಾಯಿ ಜಾಸ್ತಿಯಾಗಿ 71,590 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 200 ರೂಪಾಯಿ ಜಾಸ್ತಿಯಾಗಿ 65,580 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 727 ರೂಪಾಯಿ ಜಾಸ್ತಿಯಾಗಿ 82,207 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡ್ಲೂ ಇಲ್ಲ. ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmagaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.